ನಾನು ಒಬ್ಬಳೇ ಸೊಸೆ ಅಲ್ಲ ಈ ಮನೆಯಾಗೆ, ಅದಕ್ಕೇನೆ ಹ್ಞೂ ನನಗೆ ಎಷ್ಟು ಪ್ರೀತಿ ಮಾಡ್ತಾರೆ. ಹ್ಞೂ ನಾನು ಒಬ್ಬಳೇ ಸೊಸೆ ಆಗಿರೋದ್ರಿಂದ ನಾನು ಹೇಳ್ದಂಗೆ ಎಲ್ಲಾನು. ಹ್ಞೂ ನಾನು ಇವಾಗ ಚೆನ್ನಾಗಿರೋದ್ರಿಂದ ಇವ್ರಿಗೆಲ್ಲ ಖುಷಿ ಆಗೈತೆ. ನಾನು ಚೆನ್ನಾಗಿದ್ರೇ ಇವ್ರಿಗೆಲ್ಲ ಖುಷಿ, ನಾನಿದ್ರೇ ಈ ಮನೆಯಾಗೆಲ್ಲನ ನೋಡು. ಅದಕ್ಕೇ ನನಗೆ ಸರ ಮಾಡಿಸ್ಬಿಡ್ತು. ನಮ್ಮ ಅತ್ತೆ ಬಂದಿದ್ದ ತಕ್ಷಣ ಎಷ್ಟು ಇದರಿಂದ ಸರ ಮಾಡಿಸ್ಬಿಡ್ತು. ಚೆನ್ನಾಗಿದ್ರೆ ಸಾಕಪ್ಪ ಇವಳು ಅಂತ ಹೇಳಿ. ನಾನೇ ಹ್ಞೂ ಈ ಮನೆಗೆ ಒಬ್ಬಳೆ ಸೊಸೆ ಅಲ್ಲ, ಅದಕ್ಕೆ ನಿನ್ನೊಬ್ರಿಲ್ಲ ಮತ್ತೊಬ್ರಿಲ್ಲ. ನಾನು ಚೆನ್ನಾಗಿದ್ರೇ ಈ ಮನೆ. ಹ್ಞೂ ನಾನಿಲ್ಲ ಅಂದರೆ ಈ ಮನೆ ಏನು ಮನೆ ಅಲ್ಲ. <laughs> ನನ್ನಿಂದಲೇ ಈ ಮನೆ ನಡ್ಕೊಂಡು ಹೋಗ್ತಾ ಇರೋದು. ಹ್ಞೂ ಇವಾಗ ನೋಡು, ನಾನು ಚೆನ್ನಾಗಿದ್ರೆ ಸಾಕಂತೇಳಿ ನಮ್ಮ ಅತ್ತೆ ಅವಳ ಮನ್ಸಿಗೆ ಹೆಂಗೋ ಖುಷಿ ಆದರೆ ಸಾಕು ಅಂತೇಳಿ ಸರ ಮಾಡಿಸ್ತು. ಹ್ಞೂ ಹೆಂಗೋ ಅತ್ತ ಎರಡೆಳೆ ಸರ ಮಾಡಿಸ್ತು, ನಲವತ್ತು ಗ್ರಾಮಿಂದ ಎರಡೆಳೆ ಸರ ಎಷ್ಟಾಗುತ್ತೋ ಏನೋ. ಹ್ಞೂ ಎಲ್ಲ ಅವ್ರದ್ದೇ ವ್ಯವಹಾರ, ಎಲ್ಲನ ಅವರೇ ಎಲ್ಲನ ಮಾಡಿಸ್ತಾರೆ. ಅವ್ರಿಗೂ ಗಂಡು ಮಕ್ಕಳಿಲ್ಲ, ನಾನೇ ಒಬ್ಬಳೇ ಸೊಸೆ ಈ ಮನೆಗೆ. ಹ್ಞೂ ಅವ್ರನ್ನೂ ಹೆಣ್ಮಕ್ಳನ್ನಾಗಲಿ ನಾನೇ ಕರೆದು ಕಳಿಸ್ಬೇಕು, ಎಲ್ಲರನ್ನೂ ನಾನೇ ಕರೆದು ಕಳಿಸ್ಬೇಕು. ಈ ಮನೆಯಾಗ ಹಂಗೆ ನಾನೇ ಒಬ್ಬಳೇ ಸೊಸೆ. ಅವ್ರಿಗೆ ಗಂಡು ಮಕ್ಳಿದ್ದಿದ್ರೆ ಬಿಡಪ್ಪ ಅಂತ ಹೇಳ್ಬೋದಾಗಿತ್ತು. ಅವ್ರಿಗೆ ಏನು ಗಂಡು ಮಕ್ಕಳಿಲ್ಲ, ಅವ್ರಿಗೇನೇನಿಬ್ರು ಹೆಣ್ಣು ಮಕ್ಕಳೇನೆ. ಹ್ಞೂ ಅವ್ರು ಅಲ್ಲೇ ಇದ್ರೂ ಇನ್ನೇನು ಬಿಡು. ಹ್ಞೂ ನಾನೇ ಒಬ್ಬಳೇ ಸೊಸೆ. ನಾನೆಲ್ಲರನ್ನೂ ನೋಡಿದ್ರೆ ನಾನೇ ಒಬ್ಬಳೇ ಸೊಸೆ, ನಾನೇ ಒಬ್ಬಳೇನೆ ಅಂತ ಅನಿಸುತ್ತೆ. ನಮ್ಮ ಮನೆಗೂ ನಾನು ಒಬ್ಬಳೇ ಮಗಳು. ಹ್ಞೂ ಎಲ್ಲೋದ್ರೂ ನಾನು ಒಬ್ಬಳೇನೆ. ಅದೇ ಹರ್ಷಿತ ಬರ್ತೀನಿ ಅಂತ ಹೇಳಿ ಹೇಳಿದಾಳೆ. ನಾಳೆ ಬರ್ಬೋದು ಸಾಮಾನ್ಯ, ಇವತ್ತು ಬರೋದಿಲ್ಲ, ಇವತ್ತು ಮಂಗಳವಾರ ಅಲ್ಲ, ನಾಳೆ ಬರ್ತೀನಿ ಅಂತ ಹೇಳವಳೆ. ನಾಳೆಕಿಂದ ಬಂದಮೇಲೆ ಮಾತಾಡೋಣ ಗೌತಮ್. ಹ್ಞೂ ನಿಮ್ದೇನೈತೆ ಅದು ನೀವು ತಗೊಳ್ರಿ, ನಮ್ದೇನೈತೆ ನಾವು ತಗೊಂತೀವಿ. ಎಷ್ಟು ದಿನ ಅಂತ ನಾವು ನಿಮ್ಮದೇ ಎಲ್ಲ ತಗೊಂಡಿರೋಕ್ಕಾಗುತ್ತೆ.
ಸರಿ ಆಯಿತು ಅದಕ್ಕೆ, ನಾವೇನು ಕೇಳಿಲ್ಲ, ನೀವಾಗಿ ನೀವು ಹೇಳ್ತಾ ಇದ್ದೀರಾ. ವರ್ಷಿತ ಬರಲಿ, ವರ್ಷಿತ ಬಂದಮೇಲೆ ಮಾತಾಡೋಣ. ಅಣ್ಣ ಏನಂದ? ಅಣ್ಣ ಕೊಡೋಣ ಅಂತ ಹೇಳದ್ನಾ?
ಹಾಂ ಸಮರ್ಥು ನಾನು ಎಲ್ಲರೂ ಒಪ್ಪಿದ್ದೀವಿ. ನಾನು ನಿಮ್ಮ ಅಣ್ಣನೂ ಒಪ್ಪೈತೆ, ಹೇಳು ಅಂತ ನಿಮ್ಮ ಅಣ್ಣನೇ ಹೇಳಿದ್ದು. ಅಲ್ಲ ಅವರು ಕೇಳಲ್ಲ ಅಂತೇಳಿ ನಾವು ಇಷ್ಟು ದಿನ ಸುಮ್ಮನೆ ಇದ್ದರೆ ಸರಿ ಹೋಗಲ್ಲ. ಪಾಪ ಅವರೊಂದು ದಿವಸಕ್ಕೂ ಒಂದು ಆದಾಯ ಕೇಳಿಲ್ಲ, ಏನಿಲ್ಲ. ಅವರು ಬಾಗುದ್ದು ಅವ್ರಿಗೆ ಅವ್ರು ತಗೊಂಬ್ಲೇಳ್ಬಿಡು, ಇಷ್ಟು ದಿವಸ ತಗೊಂಡಿದ್ದೀವಿ ಅಂತೇಳಿ ನಿಮ್ಮ ಅಣ್ಣನೇ ಹೇಳಿದ್ದು. ಹ್ಞೂ ಅವ್ರು ತಗೊಂಬ್ಲೇಳು, ತಗೊಂಡು ಇರ್ಲಿ ಹೇಳ್ಬಿಡು, ನಾವು ಎಷ್ಟು ದಿವಸ ಅಂತ ನಾವೇ ತಗೊಂಬನ, ಅವರು ತಗೊಂಬ್ಲೇಳು, ಅವ್ರೇನು ಕೇಳಿಲ್ಲ. ಇಷ್ಟು ಲಕ್ಷಕ್ಕೆ ತೋಟ ಕೊಟ್ವಿ, ಏನು ಅದ್ರಾಗ ಒಂದು ರೂಪಾಯಿ ಏನಾಯಿತು ಅಂತೇಳಿ ಆತ ಕೇಳಿಲ್ಲ. ಅವ್ರದ್ದು ಅವರಿಗೆ ಅವರೇ ತಗೊಂಬ್ಲೇಳ್ಬಿಡು, ಪಾಪ ಅವ್ರಿಗೂ ಹೆಣ್ಣು ಹುಡುಗರು ಇದ್ದ ಕೈಯಾಗೆ ಅಂತೇಳಿ ಪಾಪ ನಿಮ್ಮ ಅಣ್ಣನೇ ಹೇಳ್ತು.
ಸರಿ ಆಯ್ತು ಅದಕ್ಕೆ, ವರ್ಷಿತ ಬಂದಮೇಲೆ ಮಾತಾಡೋಣ. ನಾನೊಂದು ಸ್ವಲ್ಪ ಕೆಲಸ ಐತೆ, ಎಲ್ಲ ಹೊರಗಡೆ ಹೋಗಿ ಬರ್ತೀನಿ.
ಸರಿ ಆಯಿತು ಗೌತಮ್. ಏನಂತ ಏನೋ ಮಾತಾಡ್ತಿದ್ದೆ? ಏನಿಲ್ಲ ಕಣಮ್ಮ ಸ್ನೇಹ, ಅದೇನೇ ಇವತ್ತು ತೋಟದ್ದು ಏನಿದೆ, ನಾವು ಒಂದು ಹತ್ತು ಹನ್ನೆರಡು ಲಕ್ಷಕ್ಕೆ ತೋಟ ಕೊಡ್ತೀವಲ್ಲ, ಅದು ಎಲ್ಲನ ನಾವೇ ತಗೊಂತಾ ಇದ್ವಿ. ಇವ್ರಿಗೇನು ಯಾವತ್ತೂ ಕೊಡ್ತಿರ್ಲಿಲ್ಲ. ಇನ್ನೇನು ನಾವೇನೇ ಅತ್ತೆ ಮಾವನ್ನೆಲ್ಲ ನಾವೇ ನೋಡ್ಕೊಂತೀವಲ್ಲ, ಅದಕ್ಕೇನೆ ಹತ್ತು ಹನ್ನೆರಡು ಲಕ್ಷ ತೋಟದ ದುಡ್ಡು ಬಂದ್ರೂ ಎಲ್ಲನ ನಾವೇ ನೋಡ್ಕೊಂಡು ನಾವೇ ತಗೊಂತಾ ಇದ್ವಿ. ಎಲ್ಲ ನೋಡ್ಕೊಂಬದು ಎಲ್ಲ ನಾವೇನೆ.
ಅವರು ಬಾಗುದ್ದೆ ಯಾವತ್ತೂ ಅವ್ರೇನೇನು ಏನು ಕೇಳಿಲ್ಲ, ದುಡ್ಡು ಇಸ್ಕೊಂಡಿಲ್ಲ, ಯಾತಿಲ್ಲ. ಅವರು ಅಲ್ಲಿ ಕಡೆಗೆ ಅವ್ನ ತಲೆನೇ ಕೆಡಿಸ್ಕೊಂಬಲ್ಲ, ಅವ್ನ ಕೆಲ್ಸದ ಅವ್ನಿಗೆ ಟೆನ್ಷನು, ಅದಕ್ಕೆ ತಲೆನೇ ಕೆಡಿಸ್ಕೊಂಬಲ್ಲ, ಕೇಳೋನು ಇಲ್ಲ. ಅದಕ್ಕೆ ಅವರಣ್ಣ ಏನಂತ ಎಷ್ಟು ದಿವಸ ನಾನು ಅವ್ನು ಕೇಳಲ್ಲ ಅಂತೇಳಿ ಹಿಂಗೆ ಬಿಟ್ಟರೆ ಆಗಲ್ಲ, ಅವಾಗೆಲ್ಲ ಕೇಳಿ ಹಿಂಗೆ ಪರ್ದಾಡ್ಕೊಂಡ್ವಿ. ಇವಾಗ ಬಿಡು ತಾಂಬ್ಲೇಳ ಒಂದು ಅವನಿಗೆ, ನಮ್ಗಿನ್ನೇನು ಒಬ್ಬನೇ ಮಗ ಇರೋದು. ಹತ್ತು ಲಕ್ಷ ಬಂದರೆ ಇಬ್ಬರು ಐದೈದು ಲಕ್ಷ ಹಂಚ್ಕೊಂಬನ, ಒಟ್ಟಿಗೆ ಏನೋ ಕೊಡೋದು ತೋಟನ ಒಟ್ಟಿಗೆ ಕೊಟ್ಬಿಟ್ಟು ಐದೈದು ಲಕ್ಷ ಹಂಚ್ಕೊಂಬನ ಅಂತ ಹೇಳಿ ಅವರು ಅಣ್ಣ ಹೇಳ್ತು. ಅದಕ್ಕೇ ನಾನು ತಕಮನ ಅಂತಂದೆ. ನಾಳೆಗೆ ವರ್ಷಿತ ಬರ್ತಾಳಂತೆ, ನಾಳೆಗೆ ಬಂದಮೇಲೆ ಅವಳಿಗೆ ಹೇಳೋದು, ನಮ್ಮ ಹತ್ತು ಲಕ್ಷಕ್ಕೆ ಕೊಟ್ಟರೆ ಇಬ್ಬರು ಐದೈದು ಲಕ್ಷ ಹಂಚ್ಕೊಂಬಂದು, ನಾಲ್ಕು ಲ ಎಂಟು ಲಕ್ಷ ಕೊಟ್ಟರೆ ಇಬ್ಬರು ನಾಲ್ಕು ನಾಲ್ಕು ಲಕ್ಷ ಹಂಚ್ಕೊಂಬಂದು, ಹಂಗೆ ಒಟ್ಟಿಗೆ ಕೊಟ್ಟು ಹಂಗೆ ಏನು ಮಾಡೋದು ಅಂತ ಹೇಳಿ ಹೇಳಿದ್ದೀವಿ. ಹ್ಞೂ ಅದಕ್ಕೇನೆ ಎಲ್ಲನ ಸುಮ್ಮನೆ ಯಾಕೆ ಮುಂದೊಂದಿನ ಮಾತು ಬರ್ತಾವೆ ಅಂತ ಅವ್ರಿಗೂ ಕೈಯಾಗೆ ನೋಡುಗಡೆ ಕೊಡೋಣ ಅಂತ ಬಿಡತ್ತೆ. ಅವ್ರು ಕೇಳಲಿಲ್ಲ ಅಂದಮೇಲೆ ಯಾಕೆ ಕೊಡ್ತೀರಾ? ಹ್ಞೂ ನಾವೆಲ್ಲ ನೋಡ್ಕೊಂತೀವಲ್ಲ, ನೋಡ್ಕೊಂತಾರೆ ತಾಂಬ್ತಾರೆ, ಅವ್ರು ನೋಡ್ಕೊಂಬಲ್ಲ ತಗೊಂಬಲ್ಲ ಬಿಡು, ನಾವೆಲ್ಲ ನೋಡ್ಕೊಂತೀವಲ್ಲ, ನಾವೇ ತಗೊಂಡ್ರೆ ಆಯಿತು. ಅವರು ಕೇಳಲಿಲ್ಲ ಅಂದಮೇಲೆ ಯಾಕೆ ಕೇಳಿದ್ರೆ ಕೊಡೋಕ್ಕಾಗುತ್ತೆ, ಕೇಳಲಿಲ್ಲ ಅಂತ ಅಂದ್ರಾಗೆ ಸುಮ್ಮನೆ ಏನಕ್ಕೆ ಕೊಡೋದು? ಅವ್ರು ಕೇಳಲಿಲ್ಲ, ಕೇಳಿದ್ರೆ ಕೊಡ್ಬೋದಾಗಿತ್ತು, ಕೇಳಲಿಲ್ಲ ಯಾಕೆ ಸುಮ್ಮನೆ ಕೊಡೋಕೆ ಹೋಗ್ತೀರಿ ನೀವು? ಅಲ್ಲ ಕೊಡೋಣ ನಿಮ್ಮ ಮಾಮ ಕೊಡೋಣ, ಅವ್ರ ಕೈಯಾಗ ಹೆಣ್ಣು ಹುಡುಗರು ಇದ್ದಾವೆ ಅಂತ. ಅಲ್ಲ ಅವ್ರಿಗೇನು ಕೆಲಸ ಐತೆ, ಗಂಡ ಹೆಂಡ್ತಿದ್ದು ಇಬ್ಬರದು ಕೆಲಸ, ಬಿಡ್ರಿ ಅತ್ಲಾಗ ಹೋಗ್ಲಿ. ಹ್ಞೂ ಅವ್ರಿಗೇನು ಹೆಣ್ಣು ಹುಡುಗರಲ್ಲ, ಏನು ಬಿಡತ್ತೆ, ನಾವೇ ತಗೊಂಡ್ರೆ ಆಯ್ತು. ಅವ್ರು ಕೇಳಲಿಲ್ಲ ಅಂದಮೇಲೆ ನೀನು ಯಾಕೆ ಕೇಳ್ತಿ? ಏ ಅಲ್ಲ ಕಣಮ್ಮ, ಕೊಡಬೇಕು ಅವ್ರಿಗೆ. ಈ ದಿನ ನಾವು ಯಾಕೆ ಒಂದು ರೂಪಾಯಿ ಕೊಟ್ಟಿಲ್ಲ ಏನಿಲ್ಲ. ಆದರೆ ಅವರೇನೋ ನೋಡ್ಕೊಂಡು ಇಲ್ಲ, ತೋಟದ ಕಡೆಗೆ ಬಂದು ಏನು ಮಾಡಿರಿ, ಏನು ಗೊಬ್ಬರ ಹಾಕಿದ್ರೆ ಏನು ಯಾತು ವಿಚಾರಿಸಿಲ್ಲ, ಕೇಳ್ತಿದ್ದ ಅಷ್ಟೇನೆ. ಅವನೇನು ಬರೋಕಂದ್ರೆ ಅವ್ನಿಗೆ ಪಾಪ ಟೈಮ್ ಇಲ್ಲ, ಕೆಲಸಗಳು ಅದಕ್ಕಾಗಿನ ಹ್ಞೂ ಕೆಲಸಗಳಿರೋದ್ರಿಂದ ಎಂದೂ ಬಂದಿಲ್ಲ. ಅಲ್ಲ ಬೇಕಾದ್ರೆ ನಾವೇ ನೋಡ್ಕೊಂತೀವಲ್ಲ, ಇನ್ನೊಂದೆರಡು ದಿವಸ ಯಾಕೆ ಸುಮ್ಮನೆ ಅವ್ರೇನು ಕೇಳಿಲ್ವಲ್ಲ ಅಂತ ಹೇಳಿ ಸುಮ್ಮನೆ ಇರ್ಬೇಕತ್ಲಾಗೆ. ಹೆಂಗೋ ನಿಮ್ಮ ಮಾಮಂಗಂತೂ ನಾನು ಅದಕ್ಕೆ ಹಂಗಂದು. ಮತ್ತು ಅವರು ಅವ್ರದ್ದವ್ರು ತಗೊಂಡ್ರೆ ಅವರೇ ನೋಡ್ಕೋಬೇಕು, ಅವರೇ ಎಲ್ಲ ನೋಡ್ಕೊಂಡು ಅವರೇ ಎಲ್ಲನ ತೋಟಕ್ಕೆಲ್ಲನ ಗೊಬ್ಬರ ಹಾಕೋದಾಗಲಿ ಎಲ್ಲ ಅವರೇ ನೋಡ್ಕೋಬೇಕಾಗುತ್ತೆ. ಏ ತೀರ ನಾವೇ ನೋಡ್ಕೊಂಡ್ರೆ ಆತು. ಅವ್ರಿಗೆ ಕೆಲಸ, ಅವಳು ಬೇರೆ ಹೋಗಲ್ಲ ಈಗ. ಇವಾಗ ನಿಮ್ಮ ಮಾಮ ನೋಡ್ಕೊಂತೈತೆ ಎಲ್ಲ ಕೆಲಸದವ್ರು ಬರ್ತಾರ, ಇನ್ನೇನು ಸಮರ್ಥ ಬೇರೆ ಇರ್ತಾನೆ ಮಧ್ಯಾಹ್ನ ಟೈಮ್ನಾಗೆ, ನೋಡ್ಕೊಂತಾರೆ. ಹ್ಞೂ ಅವ್ರದ್ದು ಇವ್ರದ್ದು ಅಂತ ಏನಿಲ್ಲ, ನೋಡ್ಕೊಂಬದು ಜೊತೆಗೆ ಕೊಡೋದು ನೋಡ್ಕೊಂಡು. ಅಲ್ಲ ಅವ್ರದ್ದು ಅವ್ರಿಗೆ ಕೊಟ್ಮೇಲೆ ಅವರೇ ನೋಡ್ಕೋಬೇಕು, ತಿರ್ಗಾ ಯಾಕೆ ಅಯ್ಯೋ ನೋಡ್ಕೊಂಡಿಲ್ಲ ಅಂಬೋದು ಬೇಡ, ಅವ್ರವ್ರದ್ದವ್ರು ನೋಡ್ಕೊಂತಾರೆ ಅಷ್ಟೇ ಕೊಟ್ಮೇಲೆ. ಅಲ್ಲ ಅವ್ರೇನು ಕೇಳಲಿಲ್ವಲ್ಲ ಸುಮ್ಮನಿರ್ಬೋದಾಗಿತ್ತು. ಅಲ್ಲ ಈ ವರ್ಷದ ಬಿಡು, ಇನ್ನೇನು ಆಗೋಗ್ಬಿಟ್ಟೈತೆ, ಆನೇನೆ ಕೊಟ್ಟಿದ್ದೀವಿ ಮುಂದಿನ ವರ್ಷದಿಂದನ. ಇನ್ನೇನು ವರ್ಷ ವರ್ಷ ಜನವರಿಗೆ ತೋಟ ಮಾತಾಡೋದು, ಅದಕ್ಕೆ ಇಲ್ಲಾಂದ್ರೆ ನಾವೇ ಮಾಡ್ಸೋಣ ಅಂತ ಅನ್ಕೊಂಡಿದ್ದೀನಿ ನಾನು ಈ ವರ್ಷ. ಹ್ಞೂ ನಾವೆಲ್ಲ ಕೊಯ್ಸ್ಬಿಟ್ಟು ಮಾಡಿಸಿದ್ರೆ ಒಳ್ಳೇದು, ಜಾಗ ಐತೆ ಅಮ್ಮಂಗೆ ಆಗುತ್ತೆ, ಆದರೆ ನಮ್ಗೆ ಕೆಲಸ ಎಲ್ಲ ಆಗಲ್ಲ.
ಏ ಆಗಲ್ಲ ಸುಮ್ಮನಿರಮ್ಮ. ಕೊಯ್ಸೋದು, ಅಷ್ಟು ಕೂಲರ್ನ ಕರ್ಕೊಂಡು ಹೋಗೋದು, ತಂದು ಹಾಕೋದು, ಮನ್ ತಗೋ ಸುಲ್ಸೋದು, ಬೇಯಿಸೋದು, ಅಡ್ಕೆದು ಕೆಲಸ ಅದನ್ನೇ ಮಾಡ್ಕೊಂಡಿದ್ದೆ ಮಾತ್ರ. ಹ್ಞೂ ಕೆಲ್ಸಕ್ಕೆ ಹೋಗೋರ್ಗೆ ಅದೆಲ್ಲ ಎಲ್ಲಿ ಮಾಡೋಕ್ಕಾಗುತ್ತಮ್ಮ, ಮಾಡೋಕ್ಕಾಗಲ್ಲ.
ಅದೇನೇ ನಾನು ನೋಡ್ಬೇಕಿನ್ನ. ಹ್ಞೂ ಯಾರನ್ನ ಬಂದು ಜನವರಿಗೆ ಅದೇ ಒಟ್ಟಿಗೆ ಮಾತಾಡೋದು. ಈ ವರ್ಷ ಆಗೈತೆ, ಮುಂದೆ ವರ್ಷಕ್ಕೆ ಮಾತಾಡೋದು. ಅವ್ರವ್ರದವ್ರು ನೋಡ್ಕೊಂತಾರೆ, ಗೊಬ್ಬರ ಹಾಕ್ಕೊಂಡು ನೋಡ್ಕೊಂಬದಾದ್ರೆ ನಾವು ನೋಡ್ಕೊಂಬಂದು ಇನ್ನೇನು ಅದೇ ಕೂಲಿಯರ್ ಬರ್ತಾರೆ, ಅದೇ ಗೊಬ್ಬರ ತೋರ್ಸೋದು ಹಾಕ್ಸೋದು ಖರ್ಚು ಕೊಡ್ತಾರೆ ಅಷ್ಟೇ. ಅವ್ರವ್ರದ್ದು ಅವ್ರು ತಗೊಂಡ್ರೆ ಅವ್ರು ಖರ್ಚು ಕೊಡ್ತಾರೆ. ಸರಿ ಆಯ್ತು ಕಣಂತೆ. ಅಲ್ಲ ನಾನು ಅವರು ಬೇಡ ಅಂತಿದ್ರಲ್ಲ, ಅದಕ್ಕೇನೆ ಬಿಡತ್ತೆ ಅಂತ ಇನ್ನೇನು ಕೊಡ್ತೀರಾ ಅಂತ ಹೇಳ್ದೆ ಅಷ್ಟೇ.
ಅಲ್ಲ, ಅವ್ರು ಕೇಳಲಿಲ್ಲ ಅಂತೇಳಿ ನಾವು ಇಕ್ಕೆಬಾರ್ದು ಯಾಕೆ ಸುಮ್ಮನೆ? ನಾನೇ ಹೇಳಿದ್ನಲ್ಲ ಕೊಟ್ಬಿಡೋಣ ಅಂತೇಳಿ. ಹ್ಞೂ ಅವರು ಕೇಳಲಿಲ್ಲ ಬಿಡು ಅಂತೇಳಿ ನಮ್ಮ ಪಾಡಿಗೆ ನಾವು ಇಕ್ಕೆಮದು ಸರಿ ಇಲ್ಲ. ವರ್ಷಿ ತಂಟಿ ಬರುತ್ತಾ ಅಂತೇಳಿ ಮಾತಾಡೋಣ, ನಾಳೆಗೆ ಬರುತ್ತೆ, ಹೋಗಿ ಕರ್ಕೊಂಬತ್ತೀನಿ. ಹ್ಞೂ ನಾಳೆ ಹೋಗಿ ಕರ್ಕೊಂಬತ್ತೀನಿ ಅಂತೇಳಿ ಹೇಳಾಯ್ತು. ನಾಳೆ ಹೋಗಿ ಕರ್ಕೊಂಬಂದ್ರೆ ಆಯಿತು.
ಸರಿ ಆಯಿತು, ಊಟ ಮಾಡಿ ಬನ್ನಿ. ಹ್ಞೂ ನಾನು ಹೋಗಿ ಸ್ವಲ್ಪ ಹಂಗೇನೆ ಊಟ ಎಲ್ಲ ಕೊಟ್ಟು ಬಂದು ಸ್ವಲ್ಪ ಹುಂಚೆ ಚಿಗುರು ತೊಗೊಂಬಂದಿದ್ದೆ ಕಣತೆ. ಹುಂಚೆ ಚಿಗುರು ಚೆನ್ನಾಗಾಗೈತೆ ಸಾಂಬಾರು. ಬರ್ರಿ ಊಟ ಮಾಡಿ ಬರ್ರಿ. ಸರಿ ಆಯ್ತಮ್ಮ. ಮುದ್ದೆ ಮಾಡಿದ್ದೀಯಾ ಅಲ್ಲೇನೆ? ಮುದ್ದೆ ಮಾಡಿ ಆಟ ಬಾಕ್ಸಿಗೆ ಹಾಕಿ ನಿಮ್ಮನ್ನು ಕಾಯ್ತಿದ್ದೆ. ಎಲ್ಲ ಕೆಲಸ ಆಗಿತ್ತು. ಹ್ಞೂ ಪಾತ್ರೆಗಳಿದ್ವು, ಪಾತ್ರೆ ಎಲ್ಲ ತೊಳೆದು ಎಲ್ಲ ಮಾಡಿದ್ದೀನಿ. ಸಾಕಮ್ಮ ಹಿಂಗೆ ಮಾಡಿದೆ ನಮಗೇನ ಬೋಲ್ ಖುಷಿ ಆಗುತ್ತೆ. ಹ್ಞೂ ಹೆಂಗತ್ತ ನನ್ನ ಸೊಸೆ ಏನಕ್ಕೆ ಇದ್ದಾಳಲ್ಲ ಅಂತೇಳಿ ನಮ್ಗೆ ಹಂಗೆ ಸಂತೋಷ ಆದಂಗೆ ಆಗುತ್ತೆ. ಹ್ಞೂ ಸಾಕು ಹಿಂಗೆ ಮಾಡ್ಕೊಂಡು ಹೋಗಮ್ಮ. ಮಾಡ್ತೀನಿ ಬಾರತ್ತೆ, ನಾನೇನಿಲ್ಲ. ಹ್ಞೂ ಎಲ್ಲ ಕೆಲಸ ನನಗೆ ಹೆಂಗೆ ಮಾಡಬೇಕು ಅಂಬೋದು ಗೊತ್ತೈತೆ, ಮಾಡ್ತೀನಿ ಹೇಳಿ ನಾನೆಲ್ಲನ ಮಾಡ್ತೀನಿ. ಹ್ಞೂ ಕೆಲಸ ಮಾಡೋದು ಗೊತ್ತೈತೆ, ಮಾಡ್ತೀನಿ ಹೇಳತ್ತೆ ನಾನು.
ನೋಡಿ ಇವಾಗ ಅಮ್ಮಿಗೂ ಎಷ್ಟು ಖುಷಿ ಆಯ್ತು, ನನ್ನ ಸೊಸೆ ಹೆಂಗೆ ಕೆಲಸ ಮಾಡ್ತಾಳೆ, ಹೆಂಗೆ ಇಕ್ಕೊಂಡಿದ್ದಾಳೆ ನಮಗೆಲ್ಲನ ಅಂತೇಳಿ ಅಮ್ಮಿಗೂ ಖುಷಿ ಆಗ್ಬಿಡ್ತು. ಹ್ಞೂ ನೀನೆಲ್ಲ ಮಾಡಿ ಮುಂದೆ ಮುಂದಕ್ಕೆ ಇಕ್ಕದಕ್ಕೂ ಎಲ್ಲ ಮಾಡೋದಕ್ಕೂ ಕೆಲಸ ಎಲ್ಲನ ಇವಾಗ ಎಷ್ಟು ಖುಷಿಯಾಗಿದ್ದಾರೆ. ಆವಾಗಿನ್ಕು ಇವಾಗಿನ್ಕು ನೀನೇ ಸ್ವಲ್ಪ ಯೋಚನೆ ಮಾಡಲ್ವೇ? ಹಾಂ, ಹಿಂಗಿದ್ರೆ ಯಾರು ಏನೋ ಅನ್ನೋದಿಲ್ಲ ಸ್ನೇಹ ನಿನಗೆ.
ಸರಿ ಆಯ್ತು ಹೇಳಿ. ಏನೋ ಅದೊಂದು ಗ್ರಾಚಾರ ಬಿಡಿ ಅತ್ಲಾಗ ಹೋಗ್ಲಿ. ಬರ್ರಿ ಎಲ್ಲ ತೊಳ್ಕೊಂಬರೋಗ್ರಿ. ನಿಮ್ಮ ಮಕ ಗಿಕ ತೊಳ್ಕೊಂಬತ್ತೀರಾ? ಹ್ಞೂ ತಡಿಯಮ್ಮ, ಸೆಕೆ ಆಗ್ತೈತೆ, ನಾನು ಸ್ವಲ್ಪ ಮೈ ಆದರೂ ತೊಳ್ಕೊಂತೀನಿ ಅತ್ಲಾಗೆ ತಣ್ಣೀರಾಗಿ. ಹ್ಞೂ ಸೆಕೆ ಅಂದರೆ ಸೆಕೆ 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 ಆಗ್ತೈತೆ ಯಾಕನ್. ಹ್ಞೂ
ನಾನು ಮಕ ತೊಳ್ಕೊಬತ್ತೀನಿ ತಡಿ.
ನಾನು ಚೆನ್ನಾಗಿರೋದಕ್ಕೆ ಇವ್ರಿಗೆಲ್ಲ ಎಷ್ಟು ಖುಷಿ ಆಯ್ತು. ನಾನು ಚೆನ್ನಾಗಿರೋದಕ್ಕೆ ಅವ್ರಿಗೆಲ್ಲ ಹೆಂಗೆ ನೋಡ್ರಿ. ಹ್ಞೂ ಅದಕ್ಕೆ ನಾನು ಚೆನ್ನಾಗಿ ಇಟ್ಕೊಂಡೆ ಹೋಗ್ತೀನಿ ಎಲ್ಲರ ಹತ್ರನೂ. ನಾನು ಚ ಅವ್ರು ನಾನು ಚೆನ್ನಾಗಿ ಇಟ್ಕೊಂಡು ಹೋದ್ರೆ ಇವರೆಲ್ಲ ನನಗೆ ಮಾಡೋದು, ಹ್ಞೂ ಎಲ್ಲ ನನಗೆ ಕೊಡೋದು. ನೋಡ್ತಾ ಇರಿ, ನೀನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.